ನನ್ನ ಹೆಸರು ಚೌಡಪ್ಪ ಅಂತ ಹೇಳಿ, ಹಿರೇಮೈತೆ, ಕೋಟೆ ತಾಲೂಕು ಪೋಸ್ಟ್, ಹೊಸನಗರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್. ನನಗೆ ನೀವು ಒಂದು ಯೂಟ್ಯೂಬಲ್ಲಿ ನಾನು ನೋಡಿದಾಗ ನೀವು ನನಗೆ ಅದರಲ್ಲಿ ಕಾಂಟ್ಯಾಕ್ಟ್ ಮಾಡಿದೆ, ನಂಬರ್ ಸಿಕ್ತು. ಕಾಂಟ್ಯಾಕ್ಟ್ ಮಾಡಿದಾಗ ನೀವು ರಿಪ್ಪನ್ಪೇಟೆ ಇದ್ದೀವಿ ಅಂತ ಹೇಳಿದ್ರಿ. ನಾನು ಅಲ್ಲಿಂದ ನಿಮ್ಮನ್ನು ರೀಚ್ ಮಾಡಿ ಆಮೇಲೆ ನಾನು ಗೌತಮ್ಪುರ ಶುಂಠಿ ಆಗಿದಾಗ ಆ ಪ್ಲ್ಯಾಟಿಗೆ ವಿಜಿಟಿಗೆ ಕರ್ಕೊಂಡು ಹೋದೆ. ವಿಜಿಟಿಗೆ ಕರ್ಕೊಂಡೋಗಿ ಅಲ್ಲಿ ನೋಡಿ ನೀವು ಒಂದು ಸಲ ಆ ಔಷಧಿಯನ್ನು ಕೊಟ್ಟಿರಿ. ಅಲ್ಲಿ ನಾನು ಅದನ್ನು ಯೂಸ್ ಮಾಡಿದೆ. ಯೂಸ್ ಮಾಡಿದಾಗ ಅಲ್ಲಿ ನನಗೆ ಬೆಳೆ ಚೆನ್ನಾಗಿ ಬಂತು. ಬೆಂಕಿ ರೋಗ ಅಂತ ತೊಗೊಂಡೋಗಿದ್ದೆ, ಅಲ್ಲಿ ಬೆಳೆ ಚೆನ್ನಾಗಿ ಬಂತು. ಆಮೇಲೆ ಇಳುವರಿನೂ ಚೆನ್ನಾಗಿ ಬಂತು. ಅದರಲ್ಲಿ ಶುಂಠಿ ಭಾರಿ ಚೆನ್ನಾಗಿ ಬಂತು. ಪರವಾಗಿಲ್ಲ. ಈ ಸಲನೂ ನಾನು ಅದೇ ಉದ್ದೇಶವಾಗಿ ಸ್ಟಾರ್ಟಿಂಗಿಂದ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳಿದಾಗ ನೀವು ಅದನ್ನು ನನಗೆ ಹಾಜರುಪಡಿಸಿದ್ದೀರಿ. ಈಗ ಒಂದು ಸಲ ಟ್ರೆಂಚಿಂಗ್ ಮಾಡಿದ್ದೀನಿ ಆಲ್ರೆಡಿ. ಈಗ ಈ ಈ ಥರ ಇದೆ.
ಈಗ ಹಾಕಿ ಎಷ್ಟು ದಿನ ಆಯ್ತು?
ಈಗ ಹಾಕಿ ಒಂದು ಐದು ದಿನ ಆಯಿತು ಟ್ರೆಂಚಿಂಗ್ ಮಾಡಿ.
ಅಲ್ಲಿ ಯಾವ ಥರ ಪರವಾಗಿಲ್ಲ?
ಈಗ ಅದೇ ಹಾಕಿದ ಮೇಲೆ ಸ್ವಲ್ಪ ಪರವಾಗಿಲ್ಲ ಅಂತ ನಮಗೆ ಅನಿಸ್ತಾ ಇದೆ. ಇನ್ನು ಒಂದು ಹತ್ತು ಹದಿನೈದು ದಿನ ಹೋದ್ಮೇಲೆ ಇನ್ನೂ ನಾಲ್ಕು ಜನರಿಗೆ ನಾವು ರೈತರಿಗೆ ಹೇಳ್ಬೇಕು ಅನ್ನೋ ನಮ್ಮ ಉದ್ದೇಶ ಇದೆ.
ಇನ್ನು ರೈತರಿಗೆ ಏನು ಹೇಳಕ್ಕೆ ಇಚ್ಛಿಸ್ತೀರಿ?
ಅದೇ ಇಲ್ಲಿ ನಾನು ಬೆಳೆದು ನಾವು ಅದನ್ನು ನೋಡಿ ನಾವು ಅವರಿಗೆ ಈ ರೀತಿ ಮಾಡ್ರಿ ಅಂತ ಹೇಳಿ ಅವ್ರಿಗೆ ಟ್ರೆಂಚಿಂಗ್ ಮಾಡೋದ್ರ ಬಗ್ಗೆ ಗೈಡೆನ್ಸ್ ನಾವು ಸಮೇತ ಅವರಿಗೆ ಕೊಡ್ತೀವಿ.
ಏನು?
ಗಿಡ ಗಿಡ ಇದೆಯಾ ಅಂತ ಕೇಳಿ
ಹಾಂ, ಅದು ನೀವು ಪೈರು ಬಿಟ್ಕೊಬಿಟ್ರೆ ಮನೇಲಿ ಒಂದು ಹೂವು ಹಾಕ್ಬಿಟ್ಟು.
ಗೊತ್ತಾಯ್ತು.
ಹಾಂ
ಅದು ಫೀಲ್ಡು ನಿಮ್ಮ ಕಡೆ ಹಾಕಿರ್ತೀರಲ್ಲ, ಆ ಗಿಡ ಇದೆಯಾ ಅಂತ ಕೇಳಿದೆ.
ಹಾಂ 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 ಇಲ್ಲ ಇಲ್ಲ, ನಾವು
ನೀವು ಊರಿಗೆ ಹೋದಾಗ ತರ್ಸ್ಕೊಳಕ್ಕಾಗುತ್ತೆ ಸ್ವಲ್ಪ ಐಡಿಯಾ ಅಂತ.
ಹಂಗೆ ಇದೆ, ಬಟ್ ನರ್ಸರಿಗಳಲ್ಲಿದೆ.
ಹ್ಞೂ.
ಬಟ್ ನನಗೆ ಅಲ್ಲಿ ಹೋಗೋದು ಕಷ್ಟ ಆಗುತ್ತೆ.
ಹ್ಞೂ.